ಯಡಿಯೂರಪ್ಪ ಆಪ್ತ ಬಳಗಕ್ಕೆ ರಾಜ್ಯ ಪದಾಧಿಕಾರಿಗಳ ಪಟ್ಟಿಯಲ್ಲಿ ಸ್ಥಾನವನ್ನ ನೀಡಲಾಗಿದೆ. ಯತ್ನಾಳ್ ವಿರೋಧಿ ಮುರುಗೇಶ್ ನಿರಾಣಿಗೂ ಕೂಡ ಪಟ್ಟಿಯಲ್ಲಿ ಸಿಕ್ಕಿದೆ ಅವಕಾಶ. ಬೆಲ್ಲದ್, ಜಾರಕಿಹೊಳಿ, ಸೋಮಣ್ಣ, ಯತ್ನಾಳ್ಗೆ ಇಲ್ಲಿ ಯಾವುದೇ ಹುದ್ದೆ ಇಲ್ಲ. ಪಕ್ಷ ಸಂಘಟನೆ ದೃಷ್ಟಿಯಿಂದ ಯಡಿಯೂರಪ್ಪ ಆಪ್ತ ಬಳಗಕ್ಕೆ ಅವಕಾಶವನ್ನ ಕೊಡಲಾಗಿದೆ. ಪದಾಧಿಕಾರಿಗಳ ಪಟ್ಟಿ ಏನಿದೆ ಇದು ಬಿಡುಗಡೆ ಆಗ್ತಾ ಇದ್ದಂತೆ ಪಕ್ಷದಲ್ಲಿ ಕಿಚ್ಚು ಕೂಡ ಹೆಚ್ಚಾಗ್ತಾ ಇದೆ. ಮತ್ತೆ ಗುಡುಕ್ತಾರ ಅಸಮಾಧಾನಿತರು ಎನ್ನುವಂತ ದೊಡ್ಡ ಮಟ್ಟದ ಪ್ರಶ್ನೆ ಕೂಡ ಇಲ್ಲಿ ಉದ್ಭವಿಸ್ತಾ ಇದೆ. ಎಸ್, ನಾನು ಆಗ್ಲೇ ಹೇಳ್ತಾ ಇದ್ದೆ ಪದಾಧಿಕಾರಿಗಳ ಪಟ್ಟಿಯನ್ನ. ಹಾಗೇನೆ ಇಲ್ಲಿ ಒಂದಂತೂ ಸ್ಪಷ್ಟ, ಯಡಿಯೂರಪ್ಪ ಆಪ್ತ ಬಳಗಕ್ಕೆ ರಾಜ್ಯ ಪದಾಧಿಕಾರಿಗಳ ಪಟ್ಟಿಯಲ್ಲಿ ಸ್ಥಾನವನ್ನ ಕೊಟ್ಟಿದ್ದಾರೆ ಎನ್ನುವಂಥದ್ದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಹಾಗೇನೆ ಇಲ್ಲಿ ಮುರುಗೇಶ್ ನಿರಾಣಿಯವರು ಯತ್ನಾಳ್ ಅವರ ವಿಚಾರಕ್ಕೆ ಬರೋದಾದ್ರೆ, ಯತ್ನಾಳ್ ಅವರ ಬಗ್ಗೆ ಮುರುಗೇಶ್ ನಿರಾಣಿಯವರು ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿದ್ರು. ಹಾಗೇನೆ ಮುರುಗೇಶ್ ನಿರಾಣಿಯವರ ಬಗ್ಗೆ ಯತ್ನಾಳ್ ಅವರು ಕೂಡ ಬಹಿರಂಗವಾದಂಥ ಹೇಳಿಕೆಯನ್ನ ಕೊಟ್ಟಿದ್ರು. ಇಬ್ರು ಕೂಡ ಮುನಿಸನ್ನ ವ್ಯಕ್ತಪಡಿಸಿದ್ರು. ಕಚ್ಚಾಟ ದೊಡ್ಡ ಮಟ್ಟಿಗೆ ನಡೆದಿತ್ತು ಎನ್ನುವಂಥದ್ದು ಕ್ಲಿಯರ್ ಆಗಿ ಎಲ್ರಿಗೂ ಕೂಡ ಗೊತ್ತು, ರಾಜ್ಯದ ಜನಕ್ಕೆ ಗೊತ್ತು, ನೋಡಿದ್ದಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜನಾರ್ದನ್, ರಾಜ್ಯ ಪದಾಧಿಕಾರಿಗಳ ಪಟ್ಟಿಯಲ್ಲಿ ಯಡಿಯೂರಪ್ಪ ಆಪ್ತ ಬಳಗಕ್ಕೆ ಹೆಚ್ಚು ಸ್ಥಾನವನ್ನ ನೀಡಲಾಗಿದೆ. ಎಲ್ಲೋ ಈ ನಡೆ ಇದೆಯಲ್ಲ, ಪದಾಧಿಕಾರಿಗಳ ಪಟ್ಟಿ ಕಿಚ್ಚು ಹಚ್ಚುವಂತ ಸಾಧ್ಯತೆ ಇದೆಯಾ? ಹಾಗೇನೆ ಇಲ್ಲಿ ಒಂದಷ್ಟು ಅಸಮಾಧಾನಿತರನ್ನು ಕೂಡ ನಾವು ಗಮನಿಸ್ತಾ ಇರ್ಬೋದು, ಅವರೆಲ್ಲರೂ ಕೂಡ ಮುಂದೆ ಗುಡುಗಬಹುದಾ? ಅಸಮಾಧಾನವನ್ನ ನೇರ ನೇರವಾಗಿ ಹೊರಹಾಕಬಹುದಾ ಹೇಗೆ?
ಸಂಪತ್, ನೀವು ಹೇಳಿದಾಗೆ ಇಲ್ಲಿ ಪದಾಧಿಕಾರಿಗಳ ಆಯ್ಕೆಯಾಗಿರೋದು ನೋಡಿದ್ರೆ ಸ್ಪಷ್ಟವಾಗಿ ಇದು ಯಡಿಯೂರಪ್ಪನವರ ಆಪ್ತ ಬಳಗಕ್ಕೆ ಕೊಟ್ಟಂತೆ ಕಂಡು ಬರ್ತಾ ಇದೆ. ಅದರಲ್ಲೂ ಕೂಡ ಯತ್ನಾಳ್ ಇರ್ಬೋದು, ಸೋಮಣ್ಣ ಇರ್ಬೋದು, ಅರವಿಂದ್ ಬೆಲ್ಲದ್ ಇರ್ಬೋದು, ಹೀಗೆ ಸುಮಾರು ಜನರೆಲ್ಲರೂ ಕೂಡ ಅಸಮಾಧಾನವನ್ನ ಹೊರ ಹಾಕ್ದಂತವ್ರಿದ್ರು. ಅವರಿಗಾಗ್ಲಿ ಅವರ ಆಪ್ತರಿಗಾಗ್ಲಿ ಯಾರಿಗೂ ಕೂಡ ಇಲ್ಲಿ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಹೀಗಾಗಿ ಇದು ಬಹುಶಃ ಬಿಜೆಪಿಯಲ್ಲಿ ಒಂದು ಕಡೆಯಲ್ಲಿ ಅವರು ಒಳ್ಳೆ ಟೀಮ್ ಅನ್ನ ಕಟ್ಟಿಬಿಟ್ಟು ಆಪ್ತ ಬಳಗವನ್ನ ಕಟ್ಟಿ ಚುನಾವಣೆ ಸಂದರ್ಭದಲ್ಲಿ ಹೋರಾಡ್ಲಿಕ್ಕೆ ಅನುಕೂಲ ಆಗತ್ತೆ ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದ್ರು. ಆದ್ರೆ ಇನ್ನೊಂದ್ ಕಡೆಯಲ್ಲಿ ಅಸಮಾಧಾನಿತರಲ್ಲಿ ಬಹುಶಃ ಯತ್ನಾಳ್ ಅಂತವರಂತೂ ಇದರ ಬಗ್ಗೆ ಅಪಸ್ವರ ಎತ್ತುವಂತ ಸಾಧ್ಯತೆ ಖಂಡಿತವಾಗಿಯೂ ಇದೆ ಅವರು. ಯಾಕಂದ್ರೆ ಈಗಾಗಲೇ ಇನ್ನಷ್ಟು ಅಸಮಾಧಾನಗೊಂಡಿದ್ದಾರೆ. ದೆಹಲಿಗೆ ಹೋಗಿ ವರಿಷ್ಠರನ್ನ ಭೇಟಿ ಮಾಡೋದಕ್ಕೆ ಅವಕಾಶಕ್ಕೆ ಅವರು ಕರೆದಾಗ್ಲೂ ಸಹಿತ ಅವರು ಮತ್ತೆ ಭೇಟಿ ಮಾಡಕ್ಕಾಗ್ದೇನೆ ವಾಪಸ್ ಬಂದಿದ್ರು. ಅದು ಕೂಡ ಅಸಮಾಧಾನ ಇದೆ. ಈಗ ಪದಾಧಿಕಾರಿಗಳ ಪಟ್ಟಿಯಲ್ಲೂ ಸಹಿತ ಈ ರೀತಿ ಆಗಿದೆ ಅನ್ನೋಂಥ ವಿಚಾರ ಬಂದಾಗ ಖಂಡಿತವಾಗಿಯೂ ಇದಕ್ಕೆ ಅವ್ರ ಅಪಸ್ವರ ಎತ್ತೇ ಎತ್ತಾರೆ, ಮಾತಾಡ್ತಾರೆ. ಈಗಾಗಲೇ ವಿಜೇಂದ್ರ ಅವರು ಮತ್ತೆ ಅಶೋಕ್ ಅವ್ರ ನೇಮಕ ವಿಚಾರವನ್ನೇ ಅವರು ಪ್ರಶ್ನಿಸಿ ಹಲವು ಬಾರಿ ಮಾತಾಡ್ತಾ ಇದ್ರು. ಈಗ ಈ ವಿಚಾರವನ್ನು ಸಹಿತ ತೆಗೆದುಕೊಂಡು ಮತ್ತೆ ಗುಡುಗುವಂತ ಸಾಧ್ಯತೆ ಇದೆ. ಆದ್ರೂ ಇಲ್ಲಿ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಅಂತ ತೆಗೆದುಕೊಂಡಾಗ ಉತ್ತರ ಕರ್ನಾಟಕ ಭಾಗಕ್ಕೆ ಹೆಚ್ಚಿನ ಅವಕಾಶವನ್ನ ಕೊಡಲಾಗಿದೆ. ಹಾಗಾಗಿ ಆ ವಿಚಾರವನ್ನು ಅವರು ತೆಗೆದುಕೊಳ್ಳದೇನೆ ಆಪ್ತ ಬಳಗಕ್ಕೆ ಮಾತ್ರ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅನ್ನುವಂತ ವಿಚಾರವನ್ನು ಇಟ್ಕೊಂಡು ಅಸಮಾಧಾನವನ್ನ ಹೊರಹಾಕಿ ಮತ್ತೆ ಮಾತಾಡುವಂತ ಸಾಧ್ಯತೆ ಅಂತೂ ಖಂಡಿತವಾಗಿಯೂ ಇದ್ದೇ ಇದೆ. ಯಾಕಂದ್ರೆ ಈ ಈ ಟೀಮ್ ಅನ್ನ ನೋಡಿದಾಗ ಇಲ್ಲಿ ಎಲ್ಲಿಯೂ ಕೂಡ ಮೊದಲು ಸಂತೋಷ್ ಬಣ, ಯಡಿಯೂರಪ್ಪ ಬಣ ಅಂತ ಕಂಡು ಬರ್ತಾ ಇತ್ತು. ಈ ಗ್ರೂಪ್ ನಲ್ಲಿ ಪದಾಧಿಕಾರಿಗಳ ಪಟ್ಟಿಯಲ್ಲಿ ನೋಡಿದಾಗ ಸಂತೋಷ್ ಅವರ ಬಣದಕ್ಕೂ ಕೂಡ ಅವಕಾಶವನ್ನ ಕೊಟ್ಟಂತೆ ಕಂಡು ಬರ್ತಾ ಇಲ್ಲ. ಏಕ ಅಂದ್ರೆ ಒಂದೇ ಒಂದೇ ಟೀಮ್ ಆಗಿ ಇಲ್ಲಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಕಾರಣ ಏನಂತಂದ್ರೆ ಚುನಾವಣೆ ಸಂದರ್ಭದಲ್ಲಿ ಅನುಕೂಲ ಆಗ್ಬೇಕು, ಇನ್ನೊಂದು ಬಣದವ್ರನ್ನ ಇಟ್ಕೊಂಡ್ರೆ ಹೇಳಿದ ಕೆಲಸವನ್ನ ಮಾಡ್ದೇನೆ ಅಲ್ಲಿ ಅಸಮಾಧಾನ ಉಂಟಾದ್ರೆ ಅದು ಕಷ್ಟ ಆಗತ್ತೆ ಅನ್ನೋ ಕಾರಣಕ್ಕಾಗಿ ಪಕ್ಷ ಸಂಘಟನೆ ದೃಷ್ಟಿಯಿಂದ ಅವರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಇದು ವಿರೋಧಿ ಬಣಕ್ಕೆ ಅಥವಾ ಅಲ್ಲಿ ಅಸಮಾಧಾನ ಆಗಿರುವಂತವ್ರು ಎಲ್ರಿಗೂ ಕೂಡ ಇನ್ನಷ್ಟು ಅಸಮಾಧಾನ ಆಗೋದಕ್ಕೆ ಕಾರಣ ಆಗುವಂತ ಸಾಧ್ಯತೆ ಇದೆ. ಹೈಕಮಾಂಡ್ ಇದನ್ನ ಯಾವ ರೀತಿ ತೆಗೆದುಕೊಳ್ಳುತ್ತೆ, ಅವ್ರನ್ನ ಕರೆದು ಏನಾದ್ರು ಮಾತಾಡಿಸ್ತಾರ? ಮತ್ತೆ ಮೊನ್ನೆ ಕರೆದು ಆಹ್ವಾನ ಕೊಟ್ಟು ಮಾತಾಡ್ತೀವಿ, ಚರ್ಚೆಗೆ ಬನ್ನಿ ಅಂತ ಕರೆದಾಗ ಅವರಿಗೆ ಕರೆದ್ರು ಸಹಿತ ಹೋದಾಗ ಮಾತಾಡೋದಕ್ಕೆ ಅವಕಾಶ ಸಿಕ್ಕಿರ್ಲಿಲ್ಲ. ಹೀಗಾಗಿ ಅವರು ಅಸಮಾಧಾನವನ್ನ ತಣ್ಣಗ್ ಮಾಡೋದಕ್ಕೆ ಮತ್ತೊಮ್ಮೆ ಕರೆದು ಅವರೇ ಖುದ್ದಾಗಿ ಕರೆದು ಮಾತುಕತೆಯನ್ನ ಮಾಡ್ತಾರ ಅನ್ನೋದು ನೋಡ್ಬೇಕು. ಇಲ್ಲದೆ ಹೋದ ಪಕ್ಷದಲ್ಲಿ ಈ ತಂಡಕ್ಕೆ ಹೊಸದ ಪದಾಧಿಕಾರಿಗಳ ತಂಡದ ವಿರುದ್ಧವಾಗಿಯೂ ಸಹಿತ ಈಗಾಗ್ಲೇ ಅಸಮಾಧಾನಗೊಂಡಿದ್ದ ತಂಡ ಮತ್ತಷ್ಟು ದೊಡ್ಡ ಮಟ್ಟದಲ್ಲಿ ಅಸಮಾಧಾನ ಹೊರಹಾಕುವಂತ ಸಾಧ್ಯತೆ ಅಂತೂ ಖಂಡಿತವಾಗಿಯೂ ಇದ್ದೇ ಇದೆ. ಬಹುಶಃ ಯತ್ನಾಳ್ ಅವರು ಇವತ್ತು ನಾಳೆ ಅಷ್ಟರಲ್ಲೇ ತಮ್ಮ ಅಸಮಾಧಾನವನ್ನ ಹೊರ ಹಾಕಬಹುದು ಅನ್ನೋಂಥ ನಿರೀಕ್ಷೆ ಕೂಡ ಇದೆ ಸಂಪತ್.
ಜನಾರ್ದನ್, ಇನ್ನೊಂದ್ ಕಡೆಯಲ್ಲಿ ಬಣ ಬಡಿದಾಟ, ಈ ಅಸಮಾಧಾನ ಇವೆಲ್ಲವನ್ನ ಇಟ್ಕೊಂಡು ಮುಂದಿನ ಲೋಕಸಭೆ ಚುನಾವಣೆಗೆ ಇವರೆಲ್ಲ ಹೆಂಗ್ ಪಕ್ಷ ಸಂಘಟನೆ ಮಾಡಬಹುದು ಅಂತ?
ಅಂದ್ರೆ ಇಲ್ಲಿ ಪಕ್ಷ ಸಂಘಟನೆ ವಿಚಾರವಾಗಿನೇ ಅವರು ಪ್ಲಾನ್ ಮಾಡ್ಕೊಂಡಿದ್ದು. ಮೊದಲಾಗಿ ಒಂದು ಟೀಮ್ ಅನ್ನ ಮಾಡ್ಕೊಂಡ ಹೋದ್ರಾಗ ಎಲ್ರೂ ಒಟ್ಟಾಗಿದ್ದಾಗ, ಪರಸ್ಪರ ಹೊಂದಾಣಿಕೆಯಲ್ಲಿದ್ದಾಗ, ಒಬ್ಬರ ಮಾತನ್ನ ಒಬ್ಬರು ಕೇಳುವಂತ ಪರಿಸ್ಥಿತಿಯಲ್ಲಿದ್ದಾಗ ಅನುಕೂಲ ಆಗತ್ತೆ ಅನ್ನೋ ಕಾರಣಕ್ಕಾಗಿನೇ ಯಡಿಯೂರಪ್ಪ ಅಥವಾ ವಿಜೇಂದ್ರ ಅವರ ಆಪ್ತರು ಅಥವಾ ಅವ್ರ ಜೊತೆಯಲ್ಲಿ ಗುರುಸ್ಕೊಂಡಂತವ್ರನ್ನೇ ಅವರು ಆಯ್ಕೆ ಮಾಡಿ ತಂಡವನ್ನ ರಚನೆ ಮಾಡಿದ್ದಾರೆ. ಬಹುಶ್ ಬಹುತೇಕ ಪದಾಧಿಕಾರಿಗಳು ಆಯ್ಕೆ ಆದಂತವರಿಗೆ ಅವ್ರು ಯಾರಿಗೂ ಕೂಡ ಇದು ಗಮನದಲ್ಲೂ ಕೂಡ ಇರ್ಲಿಲ್ಲ ತಮ್ಗೆ ಇಂಥ ಒಂದು ಅವಕಾಶ ಸಿಗತ್ತೆ ಅಂತ. ಅಷ್ಟು ಸೀಕ್ರೆಟ್ ಆಗಿ ಈ ಪ್ಲಾನ್ ಅನ್ನ ಮಾಡ್ಕೊಂಡು ಅಲ್ಲಿ ಪಟ್ಟಿ ತೆಗೆದುಕೊಂಡು ಹೋಗಿ ಒಪ್ಪಿಗೆಯನ್ನ ತೆಗೆದುಕೊಂಡ್ ಬಂದಿದ್ದಾರೆ, ಪಟ್ಟಿಯನ್ನ ಬಿಡುಗಡೆ ಕೂಡ ಮಾಡಿದ್ದಾರೆ. ಹೀಗೆ ಪ್ಲಾನ್ ಮಾಡ್ಕೊಂಡು ಮಾಡಿರುವಂತ ಹಿನ್ನೆಲೆಯಲ್ಲಿ ವಿರೋಧಿ ಬಣದವರು ಏನು ಅಂತ ಏನೋ ಕೆಲವರು ಗುರುಸ್ಕೊಂಡಿದ್ದಾರೆ, ಅವರನ್ನ ಏನಾದ್ರೂ ಪಕ್ಷ ಇದ್ರಲ್ಲಿ ಸೇರಿಸ್ಕೊಂಡ್ರೆ, ಸಂಘಟನೆಯಲ್ಲಿ ಸೇರಿಸ್ಕೊಂಡ್ರೆ ಸಂಘಟನೆಯ ಕೆಲವು ಪ್ಲಾನ್ಗಳು ಲೀಕ್ ಆಗುವಂತ ಸಾಧ್ಯತೆ ಇರುತ್ತೆ. ಮತ್ತೆ ಒಳಗಿಂದೊಳಗೆ ಮತ್ತೆ ಬೇರೆ ಟೀಮ್ ಆಗುವಂತ ಸಾಧ್ಯತೆ ಇರುತ್ತೆ. ಪದಾಧಿಕಾರಿಗಳ ಒಳಗಡೆನೆ ಎರಡೆರಡು ಟೀಮ್ ಆಗುವಂತ ಸಾಧ್ಯತೆ ಇರುತ್ತೆ. ಹೀಗಾದ್ರೆ ಸಂಘಟನೆ ಸಂದರ್ಭದಲ್ಲಿ ಬಹಳ ಕಷ್ಟ ಆಗತ್ತೆ, ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಕಷ್ಟ ಆಗತ್ತೆ ಅನ್ನುವಂತ ಪ್ಲಾನ್ ಅವ್ರದ್ದಾಗಿತ್ತು. ಆದ್ರೆ ಇನ್ನೊಂದ್ ಕಡೆಯಲ್ಲಿ ನೋಡಿದಾಗ ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ದೊಡ್ಡ ದೊಡ್ಡ ನಾಯಕರೇ ಅಸಮಾಧಾನವನ್ನ ಹೊರಹಾಕ್ಲಿಕ್ಕೆ ಶುರು ಮಾಡಿದ್ರೆ ಖಂಡಿತವಾಗಿಯೂ ಬಿಜೆಪಿಗೆ ಇದು ದೊಡ್ಡ ಮಟ್ಟದ ಹಿನ್ನಡೆ ಆಗತ್ತೆ. ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಅವರು ಈ ಹಿನ್ನಡೆಯನ್ನ ನೋಡಿದ್ದಾರೆ, ಈ ಅಸಮಾಧಾನದ ಕಾರಣದಿಂದ ಕಾರಣಕ್ಕಾಗಿ ಆಗಿರುವಂತಹ ಹಿನ್ನಡೆಯನ್ನ ನೋಡಿದ್ದಾರೆ. ಈಗ ಅದು ಮತ್ತೆ ಉಲ್ಬಣಿಸುವಂತ ಸಾಧ್ಯತೆ ಇರುತ್ತೆ. ಲೋಕಸಭಾ ಚುನಾವಣೆ ಅಂತಂದ್ರೆ ಬಿಜೆಪಿ ಪಾಲಿಗೆ ಬಹಳ ಮಹತ್ವದಾಗಿದೆ. ಮತ್ತೊಮ್ಮೆ ಮೋದಿಯನ್ನ ಅವರು ಆಯ್ಕೆ ಮಾಡ್ಲೇಬೇಕಾಗಿದೆ, ಕರ್ನಾಟಕದಿಂದ ಹೆಚ್ಚು ಸ್ಥಾನವನ್ನ ಕೊಡ್ಬೇಕಾಗಿದೆ. ಇದೆಲ್ಲವನ್ನು ಪ್ಲಾನ್ ಅನ್ನ ಇಟ್ಕೊಂಡು ಹೊರಟಂತ ಸಂದರ್ಭದಲ್ಲಿ ಅಸಮಾಧಾನಿತರನ್ನ ಸಮಾಧಾನ ಮಾಡದೆ ಹೋದ್ರೆ ನೀವು ಹೇಳಿದಾಗೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಬಹಳ ದೊಡ್ಡ ಏಟನ್ನ ಇದು ಕೊಡುತ್ತೆ. ಒಂದೊಂದು ಕ್ಷೇತ್ರದಲ್ಲೂ ಸಹಿತ ಪ್ರತಿ ಮತದಾರನ ಇದು ಕೂಡ ಬಹಳ ಮುಖ್ಯ ಆಗತ್ತೆ. ಅಲ್ಲಿ ಒಬ್ಬ ಇಬ್ಬ ದೊಡ್ಡ ದೊಡ್ಡ ಲೀಡರ್ ಅಸಮಾಧಾನ ಆಗಿದ್ದಾರೆ ಅಂತಂದ್ರೆ ಅದು ಇಡೀ ಕ್ಷೇತ್ರದ ಮೇಲೆ ಪರಿಣಾಮ ಬೀರುತ್ತೆ ಮತ್ತು ಸಮುದಾಯದಿಂದ ಸಮುದಾಯದ ಕಾರಣಕ್ಕಾಗಿ ರಾಜ್ಯಾದ್ಯಂತ ಎಲ್ಲಾ ಕಡೆಯಲ್ಲೂ ಅದರ ಪರಿಣಾಮ ಬೀರುತ್ತೆ. ಸೋಮಣ್ಣ ಅವರು ಇರ್ಬೋದು, ಯತ್ನಾಳ್ ಅವರು ಇರ್ಬೋದು, ಇವರೆಲ್ಲರೂ ಕೂಡ ಒಂದೊಂದು ದೊಡ್ಡ ಸಮುದಾಯಕ್ಕೆ ಸೇರಿದಂತವ್ರು. ಅವರನ್ನೇ ಇವರು ಸಮಾಧಾನ ಪಡಿಸ್ಕೊಂಡಿಲ್ಲ ಅಂತಾದ್ರೆ ಇದು ಮತ್ತೆ ದೊಡ್ಡ ಮಟ್ಟದ ಏಟಾಗತ್ತೆ. ಅವ್ರು ಈಗಾಗ್ಲೇ ಸೋಮಣ್ಣ ಅವರು ಈಗಾಗ್ಲೇ ಒಂದು ಹೆಜ್ಜೆಯನ್ನ ಪಕ್ಷದಿಂದ ಹೊರಗಡೆ ಇಟ್ಟು ಮಾತಾಡ್ತಿದ್ದಾರೆ ಅನ್ನುವಂತ ಭಾವ ಅಷ್ಟು ಭಾವನೆ ಬರೋ ರೀತಿಯಲ್ಲಿ ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ದಾರೆ. ಅವರನ್ನ ಸರಿಪಡಿಸ್ಕೊಳ್ಳೋದು ಈಗ ದೊಡ್ಡ ಸವಾಲಾಗಿದೆ. ಪಕ್ಷ ಸಂಘಟನೆಗೆ ಹಿತದೃಷ್ಟಿಯಿಂದ, ಲೋಕಸಭಾ ಚುನಾವಣೆ ಹಿತ ಹಿತದೃಷ್ಟಿಯಿಂದ ಪದಾಧಿಕಾರಿಗಳ ಆಯ್ಕೆಯನ್ನ ಮಾಡಿಕೊಂಡು ಹೇಗೆ ಸವಾಲಾಗಿ ರೆಡಿ ಅದನ್ನ ರೆಡಿ ಮಾಡಿಕೊಂಡ್ರು, ಈಗ ಅಸಮಾಧಾನಿತರನ್ನ ಸಮಾಧಾನ ಪಡಿಸಿ ಜೊತೆಗೆ ಕರ್ಕೊಂಡು ಹೋಗುದು ಸಹಿತ ಈ ವಿಜಯೇಂದ್ರ ಅವರಿಗೆ ಇದು ಬಹಳ ದೊಡ್ಡ ಸವಾಲಾಗಿದೆ. ಕೇವಲ ಅವರಿಂದನೇ ಆಗುವಾಗಿದ್ರೆ ಇದು ಇಷ್ಟೊತ್ತಿಗೆ ಹೋಗಿ ಸರಿ ಹೋಗ್ತಿತ್ತು, ಆದ್ರೆ ಹೈಕಮಾಂಡ್ ಮೂಲಕವೇ ಇದನ್ನ ಸರಿಪಡಿಸಬೇಕಾದಂತ ಆ ಸಂದರ್ಭ ಇದೆ. ಹಾಗಾಗಿ ಹೈಕಮಾಂಡ್ ಮನವೊಲಿಸಿ ಇವರನ್ನು ಮನವೊಲಿಸಿ ಮಾತುಕತೆಗೆ ತಂದು ಕೂರಿಸಿದ್ರೆ ಮಾತ್ರ ಇವರು ಲೋಕಸಭಾ ಚುನಾವಣೆಯನ್ನ ಸಮರ್ಥವಾಗಿ ಎದುರಿಸಲಿಕ್ಕೆ ಅನುಕೂಲ ಆಗತ್ತೆ. ಇಲ್ಲದೆ ಹೋದ್ರೆ ಪಕ್ಷದ ಒಳಗಡೆನೆ ಇರುವಂತ ಅಸಮಾಧಾನವೇ ಕಾಂಗ್ರೆಸ್ ಪಕ್ಷಕ್ಕೆ ಇದು ಬಹು ದೊಡ್ಡ ಲಾಭವನ್ನು ತಂದುಕೊಡೋದ್ರಲ್ಲಿ ಯಾವುದೇ ರೀತಿ ಅಚ್ಚರಿ ಇಲ್ಲ. ಸಂಪತ್.
Thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.